ಅಲ್ಲ ನೇರ ಪ್ರಸಾರನ ಮಹಿಷಾಸುರ ಆ ದಿನ ಯಕ್ಷಕಲಾರಾಧಕಿ ಅಂತ ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ರು. ಆವಾಗ ಇವರು ಕುಂಬಳೆ ಸುಂದರ ಹೇಳಿದ್ರು, ದಾದಯ ನಿಕ್ ಮೈಟ್ ಆವೇಶ ಬರ್ಪುಂಡ ಅಂತ. ಅದು ಎಲ್ಲಿ ಸಿಕ್ಕಿದಾಗ ಕೂಡ ಹೇಳ್ತಾರೆ, ಇತ್ತೆಲ್ಲ ನಿಕ್ ಮಹಿಷಾಸುರ ಆವೇಶ ಬರ್ಪುಂಡ ಅಂತ. ಮತ್ತೆ ಇವರು ಕೂಡ ಅಮೃತ ಸೋಮೇಶ್ವರ್ ಕೂಡ ಒಳ್ಳೆ ಕಲಾವಿದ. ಅದು ಎಂತ ಹೇಳಿದ್ರೆ ನಾವು ಎಷ್ಟು ಮಾಡಿದ್ದೇವೆ ಅಂತಲ್ಲ, ಆಗ ನಮಗೊಂದು ಸ್ಫೂರ್ತಿ ಅಂತ ಅವರ ಆಶೀರ್ವಾದ ನಮಗೆ ಮುಂದುವರಿದಕ್ಕೆ ಸಾಧ್ಯ ಆಗ್ತದೆ.
ಹೌದು ಹೌದು. ಹ್ಮ್.
ಮತ್ತೆ ಗೇರುಕಟ್ಟೆ ಗಂಗಾಯ ಶೆಟ್ಟರು ಅವರು ನನ್ನ ಅಚ್ಚುಮೆಚ್ಚಿನ ಬಣ್ಣದ ವೇಷಧಾರಿ.
ಗಂಗೇಶ್ವರ.
ಯಾಕಂದ್ರೆ ನಾವು ಸಣ್ಣದಿರುವಾಗ ಕಲಾವಿದರಲ್ಲ, ಅವರು ಮಾಡುವಂತಹ ಮಹಿಷಾಸುರನ ಪಾತ್ರವನ್ನು ಹತ್ತಿರದಲ್ಲಿ ಕಂಡವರು. ಅವ್ರು ಎಲ್ಲರೂ ಭಯಪಟ್ಟು ಓಡ್ತಾ ಇದ್ರು, ನಾವು ಹತ್ತಿರದಲ್ಲಿ ನೋಡಿ ಅದನ್ನು ಆನಂದಿಸಿ ಅದನ್ನು ಸ್ವೀಕರಿಸಿದ್ದೇನೆ, ಅಷ್ಟು ಖುಷಿ.
ಹೌದು ಹೌದು. ಸ್ವಲ್ಪ ವಿಭಿನ್ನತೆಯ ನಡೆಗಳಾಗಿರ್ಬೋದು.
ಹೌದು.
ನೀವು ಮಹಿಷಾಸುರಗೆ ಅದರ ಯಾರನ್ನ ಅನುಕರ ಅನುಕರಣೆ ಅಂತ ಹೇಳಿ ಅಲ್ಲ, ಯಾರನ್ನ ನಿಮಗೊಂದು ಪ್ರೇರಣೆಯಾಗಿ ತಗೊಂಡ್ರಿ ಅಂತ ಹೇಳಿ ಮಹಿಷಾಸುರನ ಅಥವಾ ಬಣ್ಣದ ವೇಷಕ್ಕೆ?
ಮುಕ್ ಬಣ್ಣದ ಮಹಾಲಿಂಗಜ್ಜನ ಮಹಿಷಾಸುರೆಲ್ಲ ನೋಡ್ತಾ ಇದ್ರೆ ಆಗ ನಾವು yakshagana ದ ಟಚ್ ಇರಲಿಲ್ಲ.
ಇರಲಿಲ್ಲ.
ಅದನ್ನು ಅಂದ್ರೆ ಅದನ್ನು ನೋಡುವಾಗ ಅದನ್ನು ಹೇಗೆ ಸ್ವೀಕರಿಸ ನೋಡ್ತಾ ಇದ್ದೆ ಅವು. ಅದರ ನಂತರ ನಾನು ತುಂಬ ಮೆಚ್ಚಿಕೊಂಡದ್ದು ಅದೇ ಗೇರುಕಟ್ಟೆ ಗಂಗಯ್ಯ ಶೆಟ್ಟರು ಅವರ ನಡೆಯನ್ನು ನಾನು ಆ ಅನುಕರಣೆ ಅಲ್ಲ, ಆದ್ರೆ ಅದನ್ನು ಸ್ವೀಕರಿಸ್ತೇನೆ.
ಗೇರ್ಕಟ್ಟೆ
ಎಷ್ಟು ಸಾಧ್ಯ ಆ ಥರದಲ್ಲಿ ಅಭಿನಯಿಸ್ಲಿಕ್ಕೆ ನಾನು ಪ್ರಯತ್ನಿಸ್ತೇನೆ.
ಆ ಕ್ರಮಗಳೆಲ್ಲವನ್ನ ಕೂಡ.
ಕ್ರಮಗಳೆಲ್ಲ ಅದನ್ನು ಮೆಚ್ಚಿಕೊಂಡಿದ್ದಾರೆ. ಅದನ್ನು ಹೆಚ್ಚಿನವರು ಮುಂಬೈಯಲ್ಲೆಲ್ಲ ನೋಡಿ ಹೇಳಿದ್ರು, ಇಂಗ್ಲಿಷ್ ಗೇರುಕಟ್ಟೆ ಗಂಗಣ್ಣನ ತುಯಿಲೆ ಕಾಣಿ ಅಂತ. ನಾನಂದ್ರೆ ಅವರ ಅವರಾಗೆ ಅಲ್ಲ ಅವರಾಗೆ ಅಲ್ಲ, ಆದ್ರೆ ಅವರನ್ನು ನೆನಪಿಸುವಷ್ಟು ತನಕ ನನ್ಗೆ ಒಂದು ಅಭಿನಯಿಸುವಂತ ಶಕ್ತಿ ಕೊಟ್ಟಿದ್ದಾರೆ. ಮತ್ತೆ ಅವರೇ ಒಂದು ವೇದಿಕೆಯಲ್ಲಿ ಹೇಳಿದ್ದಾರೆ, ಆ ಹೆಣ್ಣು ಮಕ್ಕಳಲ್ಲಿ ಮಹಿಷಾಸುರನಾಗಿ ಪೂರ್ಣಿಮಾ ಒಂದು ಗಂಡಸರಾಗಿ ಮಾಡ್ತಾಳೆ ಅಂತ ಅವರು ಹೇಳಿದ್ದಾರೆ. ಅಂದ್ರೆ ಪ್ರತಿ ಸಲ ಸಿಗುವಾಗ ಕೂಡ ಅವರೊಂದು ಆಶೀರ್ವಾದ ಇತ್ತು.
ಹ್ಮ್.
ಮತ್ತೆ ಹರಿನಾರಾಯಣ ಭಟ್ ಎಡನೀರು ಅವರ ಮೊದಲ ದಿನಕ್ಕೊಂದು ತರದವರ ನಾಟ್ಯಗಳು ನಾನು ಅದನ್ನು ಮಾಡ್ತೇನೆ ಈಗ ಕೂಡ.
ನಾಟ್ಯ. ಹ್ಮ್.
ಆ ಪ್ರವೇಶದಲ್ಲಿ ಒಂದು ದಿಂಕಿಟ ಗಿಡದಾಗ ತರಿಗಿಟ ಮಾಡಿ ಒಂದು ಸುತ್ತು ತಿರುಗಿ ಮಾಡುವಂಥದ್ದು ಕ್ರಮ, ಅದು ನಿಜಕ್ಕೂ ಹರಿನಾರಾಯಣ ಭಟ್ ಎಡನೀರು ಅವರ ಕಟೀಲು ಮೇಳದಲ್ಲಿ ಇದ್ದಾರೆ.
ತಿರುಗುವಂತ, ಹೌದೌದು. ಬಟ್ ಪ್ರಸ್ತುತ ಕಟೀಲ್ ಮೇಳದಲ್ಲಿ ಇದ್ದಾರೆ. ಹೌದು.
ಅವರು ಒಂದು ಲೆಕ್ಕದಲ್ಲಿ ಅವರೆಲ್ಲ ನನ್ನ ಗುರುಗಳಂತ ನಾನು ಸ್ವೀಕರಿಸಿದವಳು. ಅಂದ್ರೆ ಅವರ ಕೆಲವು ಕ್ರಮಗಳು ನನಗೆ ತುಂಬಾ ಇಷ್ಟ. ಒಂದೊಂದು ಪ್ರಸಂಗದಲ್ಲಿ ಮಹಿಷಾಸುರ ಹೋಗುವಾಗ ಅವ್ರದ್ದು ಒಂದೊಂದು ಕ್ರಮಗಳು, ಅದನ್ನು ಸ್ವೀಕರಿಸ್ತೇನೆ ನಾನು, ಮಾಡ್ತೇನೆ ಒಂದೊಂದ್ಸಲ.
ವಿಭಿನ್ನತೆ ಇರ್ತದೆ ಅಂತ ಹೇಳಿ. ಹ್ಮ್.
ಅದು ನಮ್ಗೆ ಖುಷಿ ಕೊಟ್ಟ ಹಾಗೆ ರಂಗಕ್ಕೆ ಹೋಗುವಾಗ. ಹಾಗೆ ಮಹಿಷಾಸುರ ಮತ್ತೆ ಸೀನಪ್ರಾಯಿ ಮತ್ತೆ ಉಪರಟ್ಟ ಉಮೇಶ್ ಇಂಥವರೆಲ್ಲ ನಮ್ಗೆ ಆದರ್ಶವೇ ಕಿರೀಟ ವೇಷಕ್ಕೆ ಎಲ್ಲ.
ಆದರ್ಶ. ಈ ಬಣ್ಣದ ವೇಷ ಆಗಿರ್ಲಿ ಅಥವಾ ಮಹಿಷಾಸುರ ವೇಷ ಎಲ್ಲ ಆಗಿರ್ಲಿ, ಒಂದೊಮ್ಮೆಗೆ ಈ ಮೇಳದಲ್ಲಿ ತಿರುಗಾಟ ಮಾಡುವಂತ ವೇಷಧಾರಿಗಳಂದ್ರೆ ಪುರುಷರಿಗೂ ಕೂಡ ಆ ಮಹಿಷಾಸುರನ ಕೊಂಬಾಗಿರ್ಬಹುದು ಅಥವಾ ಈ ಒಳಗೆ ಹಾಕುವಂತ ದಗಲೆ ಆಗಿರ್ಬೋದು, ಇದೆಲ್ಲವೂ ಸ್ವಲ್ಪ ಕಷ್ಟ, ಕೆಲಸ ಮಾಡ್ಲಿಕ್ಕೆ ಕಷ್ಟ ಅಂತ ಹೇಳಿ ಆಗ್ತದೆ.
ಹಾ.
ಒಂದು ಮಹಿಳಾ ಕಲಾವಿದೆಯಾಗಿ ನೀವು ಅದನ್ನ ಹೇಗೆ ಆ ವೇಷದಲ್ಲಿ ತೊಡಗಿಸಿಕೊಂಡ್ರಿ ಅಥವಾ ಹೇಗೆ ಅದು ನಿಮಗೆ ಸಾಧ್ಯ ಆಯಿತು ಅಂತ ಹೇಳಿ.
ಅದೇ ನಂದು ಮೊದಲನೇದಾಗಿ ನನ್ನ ಇಷ್ಟದ ವೇಷ ಅದು. ಮತ್ತೆ ಅದರಲ್ಲಿ ಒಮ್ಮೊಮ್ಮೆ ನನ್ನ ಗುರುಗಳು ಬೈತಾರೆ, ರಂಗಸ್ಥಳದ ಹೊರಗೆ ನೀನು ಓಡಾಡಿ ಎಲ್ಲ ಆ ರಾಳ ಎಲ್ಲ ಬಿಸಾಡಿಕೊಂಡು ರಂಗಸ್ಥಳಕ್ಕೆ ಬಂದ ಮೇಲೆ ಕೆಲಸ ಮಾಡುವುದಿಲ್ಲ, ಕೆಲಸ ಮಾಡದಿದ್ರೆ ನಿಮ್ಗೆ ಬಡಿತೇನೆ ಅಂತ. ಆದ್ರೂ ಅವನೇ ಹೊರಗಿನಿಂದ ಒಂದು ಮಾಡುವಂತಹ ರಾಳ ಬಿಸಾಡಿಕೊಂಡು ಬರುವಂತಹದ್ದೆಲ್ಲ ಮಾಡಿಕೊಂಡು ರಂಗಸ್ಥಳಕ್ಕೆ ಹೋಗಿ ಮಾಡ್ತೀವಿ. ವಿಷಯ ಅಂತ ಹೇಳಿದ್ರೆ ನಾವು ಪಾತ್ರದ ಒಳಗೆ ಹೋಗ್ಬೇಕು.
ಹೌದು.
ಪರಕಾಯ ಪ್ರವೇಶ ಆಗಬೇಕು.
ಪರಕಾಯ ಪ್ರವೇಶ ಆಗ್ತದೆ ಖಂಡಿತ. ನಾವು ಅಲ್ಲಿ ಒಳಗೆ ಹೊಕ್ಕ ಮೇಲೆ ನಮ್ಮ ಆರೋಗ್ಯದ ಕಡೆ ಗಮನ ಇಲ್ಲ, ಪಾತ್ರದ ಬಗ್ಗೆ ಮಾತ್ರ. ಮುಖ್ಯವಾಗಿ ನಾವು ಪ್ರೀತಿಸ್ಬೇಕು, ಅದನ್ನು ಇಷ್ಟಪಡ್ಬೇಕು.
ಹೌದು
ಆಗ ನೋವು ಕೂಡ ಸಹಿಸ್ಕೊಳ್ತೇವೆ ಖಂಡಿತ. ನಮ್ಗೆ ಒಂದೊಂದು ಸಲ ಸೆಕೆಯಲ್ಲಿ ತಡಿಲಿಕ್ಕೆ ಆಗುದಿಲ್ಲ, ಆ ಬಿಸಿ, ಒಂದು ಕಡೆಯಲ್ಲಿ ವ್ಯವಸ್ಥೆ ಸರಿ ಇರುದಿಲ್ಲ.
ಹೌದು ಹೌದು
ಆದ್ರೆ ಅದೇ ಹೇಳಿ yakshagana ನಾವು ಅಷ್ಟು ಸ್ವೀಕರಿಸಿದ ಕಾರಣ ನಮ್ಗೆ ಅದರದ್ದು ಯಾವುದೇ ಹೊರೆ ಅಂತ ಆಗುದಿಲ್ಲ ಅಂತ. ಈಗ ಕೇಸರಿ ತಟ್ಟೆಗಟ್ಟೆ ಚಿಟ್ಟಿ ಇಟ್ಟು ಮಾಡಿದ್ದೇನೆ, ಬಣ್ಣದ ವೇಷ ಮಾಡಿದ್ದೇನೆ, ಚಿಟ್ಟಿ ಇಟ್ಟು.
ಆಗುದಿಲ್ಲ. ಹೌದು.
ತಾಳ್ಮೆ ಬೇಕು, ಮತ್ತೆ ಅದರ ಬಗ್ಗೆ ಶ್ರದ್ಧೆ ಬೇಕು, ಭಕ್ತಿ ಬೇಕು.
ಹ್ಮ್.
ದೇವರು ಒಂದೊಂದು ಮಾತು ಹೇಳ್ತಾರೆ. ನಾನು ಆ ನೀವು ಇವರು ಮಣ್ಣಾರ ಮಾಲಿಂಗಜ್ಜ ಇವರೆಲ್ಲ ಹಿರಿಯ ಕಲಾವಿದರು, ನಾವು ಬಹಳ ಹೇಳಿದೆಲ್ಲ, ರಂಗಸ್ಥಳಕ್ಕೆ ಹೊಕ್ಕುವಾಗ ಅವರಿಗೆ ನಡಿಲಿಕ್ಕಾಗುವುದಿಲ್ಲ. ಅಜ್ಜ ನೀವು ಹೇಗೆ ಕುಣಿತೀರಿ ಅಂತ ಹೇಳುವಾಗ ಅವು ದೇವರೆಂಗ್ಲೆ ನಲಿಪಾರಪ್ಪೆ ಅಂತ ಹೇಳಿದ್ದಾರೆ.
ಹೌದು
ಆ ಮಾತು ಸತ್ಯ.
ಹೌದು.
ಕಲಾಮಾತೆ ಅನುಗ್ರಹ ಖಂಡಿತವಾಗಿಯೂ ನಮ್ಗೆ ರಂಗಸ್ಥಳಕ್ಕೆ ಹೋದಾಗ ಸಿಗ್ತದೆ
ನಮ್ಮಲ್ಲಿ ಆ ಶ್ರದ್ಧೆ ಅನ್ನುವಂಥದ್ದು ಇರಬೇಕು ಅಂತ ಹೇಳಿ.
ಖಂಡಿತ.
ಇಲ್ಲಿ yakshagana ವನ್ನ ಈ ಕರಾವಳಿ ಭಾಗ ಆಗಿ ಇಲ್ಲಿ ನೀವು ತೋರಿಸಿದ್ದೀರಿ, ಬೇರೆ ಬೇರೆ ಕಡೆ ಪ್ರದರ್ಶನವನ್ನ ಕೊಟ್ಟಿದ್ದೀರಿ, ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದೀರಿ. ಪೂರ್ಣಿಮ ಯತೀಶ್ ರೈ ಅವರ ತಂಡ ದೇಶವನ್ನ ಬಿಟ್ಟು ವಿದೇಶಗಳಲ್ಲಿಯೂ ಕೂಡ ಪ್ರದೇಶ ಪ್ರದರ್ಶನವನ್ನ ನೀಡಿಕೊಂಡು ಬಂದಿದ್ದೀರಿ ಅಂತ ಹೇಳಿ, ಹೇಗೆ ಅವಕಾಶಗಳು ಬಂತು ವಿದೇಶಗಳಲ್ಲಿ ಪ್ರದರ್ಶನಕ್ಕೆ, ಎಲ್ಲೆಲ್ಲ ಕೊಟ್ಟಿದ್ದೀರಿ?
ನಮ್ಗೆ ಅಂದ್ರೆ ವಿದೇಶದಲ್ಲೇನೆ ನಾವು ಕೆಲವು ಕೆಲವು ಕಲಾವಿದೆಯರು ಮಾಡಿದ್ದು. ನಮ್ಗೆ ದೆಹಲಿ, ಚೆನ್ನೈ, ಮುಂಬೈ ವಿಷಯ ಹೇಳಿದ್ರೆ ನಮ್ಮದು ಮೂವತ್ತೇಳು ವರ್ಷದ ಯಕ್ಷ ಪಯಣ, ಶ್ರೀ ಮಹಾಗಣಪತಿ ಮಹಿಳಾ yakshagana ಸಂಘ ಬಾಳಕಾಟಿಬಾಳ ಅಂತ.
ಹೌದು, ಪಯಣ. ಹೌದು
ಕಾರಣ ಇಷ್ಟೇ, ಅದು ತಂಡ ಸ್ಥಾಪಿತವಾದ ನಂತರ ಅದರದ್ದು ಒಂದು ಕೊಂಡಿ ನಾನು ಉಳ್ಕೊಂಡಿದ್ದೇನೆ. ಮತ್ತೆ ನನಗೆ ಶಿಷ್ಯರು ಎಲ್ಲ ಶಾಲೆಗಳಲ್ಲಿ ಹೇಳಿಕೊಡೋ ಕಾರಣ, ಕೆಲವು ಕಡೆ ನಾನು yakshagana ಹೇಳಿಕೊಡೋ ಕಾರಣ ನನಗೆ ಮಕ್ಕಳು ಸಿಗ್ತಾರೆ, ಹೆಣ್ಮಕ್ಳು. ಮತ್ತೆ ನಮ್ಮ ತಂಡದ ವೈಶಿಷ್ಟ್ಯ ಅಂತ ಹೇಳಿದ್ರೆ, ಈಗ ನಮ್ಮದೇ ತಂಡದ ನನ್ನ ಶಿಷ್ಯರಲ್ಲದೆ ನನಗೆ ಅತಿಥಿ ಕಲಾವಿದರಾಗಿ ಹೆಚ್ಚಿನವರು ಬೇರೆ ಬೇರೆ ಗುರುಗಳ ಶಿಷ್ಯರು ನಾವು ನಿಮ್ಮ ತಂಡಕ್ಕೆ ಬರ್ತೇವೆ ಎನ್ನುವ ಹಾಗೆ ಹೇಳಿ ನಮ್ಮ ತಂಡದಲ್ಲಿ ಬಂದು ನಮ್ಮ ಮನೆಯಲ್ಲಿಯೇ ಉಳ್ಕೊಂಡಿದ್ದಾರೆ. ಮತ್ತೆ ಇಷ್ಟರವರೆಗೆ ನಾವು ತಂಡದ ಒಂದು ಎಂತ ಹೇಳ್ತಾರೆ ಶಿಸ್ತನ್ನು ಅಥವಾ ಅದೊಂದು ಕ್ವಾಲಿಟಿ ಅದನ್ನು ಉಳಿಸಿಕೊಂಡಿದ್ದೇವೆ. ಆದ ಕಾರಣ ಮತ್ತೆ ಎಲ್ರಿಗೂ ನಮ್ಮ ತಂಡ ಹಲವಾರು ಈಗ ಸ್ಪರ್ಧೆಗಳಲ್ಲಿ ಹೇಳಿದೆ, ನಾವು ಯಕ್ಷೋತ್ಸವದಲ್ಲೇ ಆ ಸುಮಾರು ಪ್ರಾರಂಭ ನೈಂಟಿಯಲ್ಲಿ ನಾವು ಪಾದಾರ್ಪಣೆ ಮಾಡಿದಾಗ ಮಹಿಳಾ ತಂಡ ನಮ್ಮ ಒಂದು ಕಾಲೇಜ್, ನಾವೇ ಅಕ್ಕ ತಂಗಿಯಂದಿರು ಬಹುಮಾನ, ಮರು ವರ್ಷ ವಿದ್ಯಾ ಕೋಳಿರಿದ್ಲು ಅವಳು ನಮ್ಮ ತಂಡದಲ್ಲಿ.
ಹೌದು.
ಹಾಗೆ ನಮ್ಮ ತಂಡಗಳು ಸ್ಟ್ರಾಂಗ್ ಇತ್ತು, ಮತ್ತೆ ಕೊಡುವಂತಹ ಪರ್ಫಾರ್ಮೆನ್ಸ್ ಒಂದು ಉತ್ತಮ ಮಟ್ಟದ್ದೇ ಕೊಡ್ತೇವೆ. ಆ ಅದನ್ನು ಚಂದ ಮಾಡಿ ಅಭ್ಯಾಸ ಮಾಡಿ ಅದನ್ನು ರಂಗ, ಹಾಗಾಗಿ ಮತ್ತೆ ಎಲ್ರಿಗೂ ಚಿರಪರಿಚಿತ ಆದ ಕಾರಣ ನಮ್ಮ ಹೆಸರು ಸ್ಪರ್ಧೆಯಲ್ಲಿ ಅಥವಾ ಎಲ್ಲ ಕಡೆ ವಿಸ್ತರಿಸಿದ ಕಾರಣ ಎಲ್ಲರೂ ನಮ್ಮನ್ನು ಕರೀತಾರೆ ಅಂತ. ಪ್ರಸ್ತುತ ನಾನು ಸಂತೋಷ ಪಡ್ತೇನೆ. ಹೆಚ್ಚಿನ ಬಯಲಾಟ ಅಕಾಡೆಮಿ ಆಗಲಿ, ಕನ್ನಡ ಸಂಸ್ಕೃತಿ ಇಲಾಖೆ ಇರಲಿ, ಅಥವಾ ಮಹಿಳಾ ತಂಡದ ಯಾವುದೇ ಒಂದು ದೊಡ್ಡ ಕಾರ್ಯಕ್ರಮ ಮೊದಲು ನನಗೆ ಕರೆ ಮಾಡ್ತಾರೆ. ಪೂರ್ಣಿಮಕ್ಕ
ಮುಂಬೈಯಲ್ಲಿ ಹೋಗಿ ಕೂಡ ಒಂದು ವಾರ ಪ್ರದರ್ಶನ ಎಲ್ಲ ಕೊಡ್ತೀರಿ ಅಂತ.
ಹೌದು, ಆರು ವರ್ಷದಲ್ಲಿ ಐದೈದು ದಿನ ಏನಾದ್ರು ಕೊಡ್ತಾ ಇದ್ದೇವೆ. ಈ ಸಲ ಆರು ದಿನ ಕೊಟ್ಟಿದ್ದೇವೆ.
ಹಾ, ಮುಂಬೈಯಲ್ಲಿ ಕೂಡ.
ಹಾಂ,
ಈಗ ಪೂರ್ಣಿಮ ಯತೀಶ್ ರೈ ಅವರು ಒಬ್ಬರು ವೇಷಧಾರಿ ಜೊತೆಗೆ ಗುರುಗಳು ಕೂಡ ಹೌದು, yakshagana ದ ಗುರುಗಳಾಗಿ ಕೂಡ ಗುರುತಿಸಿಕೊಂಡಿದ್ದೀರಿ. ಎಲ್ಲೆಲ್ಲ ತರಗತಿಯನ್ನ ಕೊಡ್ತಾ ಇದ್ದೀರಿ? ಯಾರೆಲ್ಲ ಶಿಷ್ಯರಿದ್ದಾರೆ ಪ್ರಸ್ತುತ?
ನಾವಂದ್ರೆ ಕೆಲವು ಹೀಗೆ ಸಂಘ ಸಂಸ್ಥೆಗಳಿಗೆ ಕೊಡ್ತಾ ಇದ್ದೆ. ನಾನೇ ನಿಜ ಹೇಳೋದಂದ್ರೆ ಒಂದು ಸು ಸಾಧಾರಣ ಐದು ವರ್ಷದ ಕೆಳಗೆ ತನಕ ಉಚಿತವಾಗಿ yakshagana ವನ್ನು ಕಲಿಸ್ತಾ ಇದ್ದೆ. ಇಲ್ಲಿ ಕೆಲವು ಶಾಲೆಗಳಿಗೆಲ್ಲ ಹೇಳಿಕೊಡ್ತಾ ಇದ್ದೆ. ಯಕ್ಷ ಗುರು ಅಂತ ಹೇಳೋದಕ್ಕಿಂತ ಯಕ್ಷ ಶಿಕ್ಷಕಿ ಅಂತ ನಾನು ಒಪ್ಪಿಕೊಳ್ತೇನೆ.
ಹ್ಮ್.
ಯಾಕಂತ ಹೇಳಿದ್ರೆ ಗುರು ಎನ್ನುವಂತಹ ಶಬ್ದಕ್ಕೆ ಒಂದು ಮೌಲ್ಯ ಇದೆ.
ಹೌದು,
ಅದು ಎಲ್ಲವನ್ನೂ ನಾವು ತಿಳ್ಕೊಳ್ಬೇಕು. ನಾವು ಅಷ್ಟು ಕಲಿಬೇಕಾದ್ರೆ ಇನ್ನೂ ಕಲಿಬೇಕು ಅಂತ ಗುರುಗಳಾಗಿದ್ದೇವೆ, ಆದರೂ ಇನ್ನೂ ಕಲಿಬೇಕು ಅಂತ ಹಂಬಲ ಉಂಟು. ಈಗ ಪ್ರಸ್ತುತ ನಮ್ಮದು ಒಂದು ಆರು ಕಡೆ ಆಗ್ತಾ ಉಂಟು.
ಆರು ಕಡೆ. ಹೌದು,
ಒಂದು ಯಕ್ಷಮಣಿ ಕಲಾ ತಂಡ ಚೇಳರಲ್ಲಿ ಒಂದು ಐವತ್ತು ಮಕ್ಕಳಿದ್ದಾರೆ. ಆಮೇಲೆ ಇಲ್ಲಿ ಯಕ್ಷ ಪೂರ್ಣಿಮಾ ತರಬೇತಿ ಕೇಂದ್ರ ಸುರತ್ಕಲಲ್ಲಿ ಒಂದು ಮೂವತ್ತೈದು ಮಕ್ಕಳಿದ್ದಾರೆ. ಹಾಗೆ ವಿನಾಯಕ ಅಂತ ಅಲ್ಲಿ ಒಂದು ಇಪ್ಪತ್ತು ಮಕ್ಕಳು. ಅಲ್ಲದೆ ಯಕ್ಷ ಶಿಕ್ಷಣದ ಇದರಲ್ಲಿ ಮೂರು ಶಾಲೆಯಲ್ಲಿ ಹೇಳಿಕೊಡ್ತಾ ಇದ್ದೇನೆ.
ಹೇಳಿ.
ಅಲ್ಲದೆ Bharati English medium school Kulai, ಅಲ್ಲಿ ಕೂಡ ಐವತ್ತು ಮೇಲೆ ಮಕ್ಕಳಿದ್ದಾರೆ.
ಯಾರು ಹಿರಿಯ ವಿದ್ಯಾರ್ಥಿಗಳು ಅಂತ ಹೇಳಿ ಪೂರ್ಣಿಮಕ್ಕನವರ ಶಿಷ್ಯ ಯಾರಿದ್ದಾರೆ? ಒಂದು ಹೆಸರು ಹೇಳುವುದಾದ್ರೆ ಯಾರಿಗಾದ್ರೂ?
ಈಗ ನಾವನ್ನೇ ಮೊದಲು ಗಣೇಶಪುರದಲ್ಲಿ ನಾವು yakshagana ಹೇಳಿಕೊಟ್ಟಂತಹ ಹುಡುಗ ಅಂದರೆ ಅರುಣ್ ಕುಮಾರ್ ಕಾಟಿಪಳ್ಳ, ಅವರು ಈಗ ಪ್ರಸ್ತುತ ಕಟೀಲು ಮೇಳದಲ್ಲಿದ್ದಾರೆ.
ಕಾಟಿಬಾಳ ಪ್ರಸ್ತುತ ಕಟೀಲು ಮೇಳದಲ್ಲಿದ್ದಾರೆ.
ಹಾಗೆ ಕೆಲವರು ಕೆಲವರು ಕಲ್ತೀಗ ಅಂದರೆ ಸ್ವಲ್ಪ ಹೆಜ್ಜೆಯನ್ನು ಕಲಿತು ಈಗಿನ ಮಕ್ಕಳು ಮತ್ತೆ ಬೇರೆ ಗುರುಗಳ ಬಳಿ ಹೋಗ್ತಾರೆ, ಹಾಗೆ ಹೋದವರಿದ್ದಾರೆ.
ಹೌದೌದು.
ಹೆಚ್ಚಿನವರು ಹವ್ಯಾಸಿ ಕಲಾವಿದರಾಗಿ ಒಳ್ಳೆ ವೇಷಧಾರಿಗಳಾಗಿದ್ದಾರೆ.
ಹಾ,
ಮತ್ತು ಇತ್ತೀಚೆಗೆ ಬಣ್ಣದ ವೇಷಧಾರಿಯಾಗಿ ಹೃತಿಕ ಕಾಟಿಪಳ್ಳ ಅಂತ ಅವ ಕಟೀಲು ಮೇಳದಲ್ಲಿ ಬರ್ತಾನೆ, ಒಂದೊಂದ್ಸಲ ಸೇವೆ ಮಾಡ್ತಾನೆ, ಪಾವಂಜೆ ಮೇಳಕ್ಕೆಲ್ಲ ಹೋಗ್ತಾನೆ.
ಕಾಟಿಬಾಳ.
ಮತ್ತು ಅನೀಶ್ ಅಂತ ಸಣ್ಣ ಪುಟ್ಟ ಮಕ್ಕಳು ಅವರು ಕೂಡ ಕಟೀಲು ಮೇಳಕ್ಕೆ ಸೇವೆಗೆಲ್ಲ ಹೋಗ್ತಾರೆ.
ನಿಮ್ಮ ಮಗಳು ಕೂಡ ವೇಷವನ್ನ ಮಾಡ್ತಾಳೆ ಅಂತ ಕೇಳಿದ್ದೇನೆ. ನೀವೇ ಗುರುಗಳ ಅಥವಾ ಹೇಗೆ?
ಅವಳಿಗೆ ಗುರುಗಳು ನಾನೇ. ಅಂದರೆ ಸಣ್ಣ ಅವಳಿಗೆ ಮತ್ತು ದೀಕ್ಷಾ ಶೆಟ್ಟಿ ನಮ್ಮ ಅಣ್ಣನ ಮಗಳು, ಹೆಚ್ಚಿನವರಿಗೆ ನಾವೇ ಹೇಳಿಕೊಡ್ತಾ ಇದ್ದೇವೆ.
ಹಾ. ಹ್ಮ್.
ಅವಳೆಲ್ಲ ಪಾತ್ರವನ್ನು ಮಾಡ್ತಾಳೆ. ಹಾಗಾಗಿ ಮತ್ತೆ ಈಗ ಕಾಲೇಜ್ ಮಟ್ಟಕ್ಕೆ ಹೋಗುವಾಗ ಇಲ್ಲಿ ಈಗ ಹೋಗುದವಳು ನಿಟ್ಟೆ, ಅಲ್ಲಿಗ ಆಗ ಸ್ಪರ್ಧೆಗೆ ಹೋಗುವಾಗ ರಕ್ಷಿ ಶೆಟ್ಟಿ ಭಟ್ರೆ ಹೇಳಿಕೊಡ್ತಾರೆ. ಹಾಗೆ ಮತ್ತು ಮೂಲ ಪ್ರಥಮ ಹೆಜ್ಜೆಗಾರಿಕೆ ಕಲ್ತದ್ದು ನನ್ನಿಂದ.
ಇಷ್ಟೆಲ್ಲ ಸಾಧನೆಯನ್ನ ಮಾಡಿರುವಂತಹ ಪೂರ್ಣಿಮಾ ಯತೀಶ್ ರೈ ಅವರಿಗೆ ಏನೆಲ್ಲ ಗೌರವಾರ್ಪಣೆಗಳು ಸಿಕ್ಕಿದೆ?
ಗೌರವ ಅಂತ ಹೇಳಿದ್ರೆ ಕಿತ್ತೂರ ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿ ಒಂದು ನಮ್ಮದೊಂದು ಗುರುತು, ದಕ್ಷಿಣ ಕನ್ನಡ ಜಿಲ್ಲಾ ವಿಷಯ ಅಂತ ಹೇಳಿದ್ರೆ ಪ್ರಶಸ್ತಿ ಅಂತ ನಮಗೆ ಮುಖ್ಯ ಅಲ್ಲ, ನಾವು ಕಲೆಯಲ್ಲಿ ನಾವು ತೊಡಗಿಸ್ಕೊಳ್ಬೇಕು, ಕಲಾ ಸೇವೆಯನ್ನು ಮಾಡಬೇಕು.
ಇತ್ತೀಚೆಗೆ ಆ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ.
ಈ ಪ್ರಶಸ್ತಿ ಬಂತು ಅಂತ ಹೇಳುವಾಗ ಕೆಲವರು ತೀರ್ಮಾನ ಮಾಡ್ತಾರೆ ಅವರಿಗೆ ಯಾಕೆ ಕೊಟ್ಟರು ಅಂತ.
ಹೌದೌದು
ಆ, ಅಂದ್ರೆ ನಮ್ಮ ಬಗ್ಗೆ ಅವರಿಗೆ ಖಾಲಿ ವೇಷಧಾರಿಂದ ಕೇವಲ ಕಲಾವಿದೆ ಆಗಿರ್ಬಾರ್ದು. ನಾವು ನಾವು ಕಲಾವಿದರಾಗಿದ್ದುಕೊಂಡು ಇನ್ನೊಬ್ಬರನ್ನು ಬೆಳೆಸುವ ಮನಸ್ಥಿತಿ ಬೇಕು.
ಹೌದು ಹೌದು
ನಾನು ಸುಮಾರು ಈಗ ಹೇಳಿದ್ರೆ ಒಂದು ಎರಡು ಸಾವಿರ ಮಿಕ್ಕಿ ಶಾಲೆಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ, ಅದೇ yakshagana ತರಗತಿ ಅಂತಲ್ಲ, ಶಾಲೆಗಳಿಗೆ ಹೋಗಿ ಅವರನ್ನೊಂದು ಕಲಾ ರಂಗಕ್ಕೆ ಹೋಗುವ ಹಾಗೆ ಮಾಡಿದ್ದೇನೆ ಇಷ್ಟು ವರ್ಷದಲ್ಲಿ.
ಹೌದು ಹೌದು
ಮತ್ತೆ ನಿಮಗೆ ಒಂದು ನೀವು ಹೇಳಿದ ಹಾಗೆ ಈಗ ಪ್ರಶಸ್ತಿಗಳು ತುಂಬ ಬಂದಿದೆ, ಯಕ್ಷಲಕ್ಷ್ಮಿ, ಯಕ್ಷಾನುಗ್ರಹ, ಯಕ್ಷರಕ್ಷ, ಹಲವಾರು ಪ್ರಶಸ್ತಿ, ಲಯನ್ಸ್ ಇಂಟರ್ನ್ಯಾಷನಲ್ ಅವಾರ್ಡ್.
ಹೌದು ಗೌರವಾರ್ಪಣೆಗಳು.
ವಿಷಯ ಅಂತ ಹೇಳಿದ್ರೆ ಆ ಕೆಲವು ಪ್ರಶಸ್ತಿಗಳು ಬಂತು ಅಂತ ಹೇಳಿ ನಾವು ಹಿಗ್ಗಬಾರ್ದು, ಅದು ಬೇಕು ನಮ್ಗೆ.
ಹೌದು, ಹೌದು,
ಯಾಕೆ ಹೇಳಿದ್ರೆ ನೋಡಿ, ನಮ್ಗೆ ಬಂತು ಅಂತಾಗುವಾಗ ಆ ಪ್ರಶಸ್ತಿಯಿಂದ ನಮ್ಗೆ ಸ್ಫೂರ್ತಿ ಬರ್ತದೆ, ಜವಾಬ್ದಾರಿ ಹೆಚ್ಚಾಗ್ತದೆ. ಅಯ್ಯೋ ಹೀಗೆ ಬಂತಲ್ಲ, ಇನ್ನು ನಾವು ಹೆಚ್ಚಾಗಿ ಅದಕ್ಕೆ ತೊಡಗಿಸ್ಕೊಳ್ಬೇಕು, ಇನ್ನು ಹೆಚ್ಚಿನ ಸಾಧನೆ ಮಾಡ್ಬೇಕೆನ್ನುವಂಥ ಆ ನಮಗೊಂದು ಸ್ಫೂರ್ತಿ ಬರ್ತದೆ.
ಹೆಚ್ಚಾಗ್ತದೆ.
ಪ್ರಥಮವಾಗಿ ಅದಕ್ಕೆ ಕಾರಣ ನಮ್ದು ಇವರು ಗುಣವತಿ ರಮೇಶ್ ಅಂತ ಇದ್ರು, ಅವರು best out going young person ಅಂತ ಜೆ ಸಿ ಇದರಲ್ಲಿ ಕೊಟ್ಟಿದ್ರು ಅವರು. ಅದರಲ್ಲಿ ನಾವೊಂದು ನನ್ನ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಅವರು ಕಲೆಕ್ಟ್ ಮಾಡಿದ್ರು. ಅದರ ನಂತರ ನಂದು ಪ್ರತಿಯೊಂದು ಡಾಕ್ಯುಮೆಂಟ್ ಉಂಟು, ಈಗ ಮೂವತ್ತೇಳು ವರ್ಷದ ಡಾಕ್ಯುಮೆಂಟ್ ಉಂಟು. ಇನ್ನೊಂದೆಂತ ಹೇಳಿದ್ರೆ, ಇಷ್ಟು ವ್ಯವಹಾರವನ್ನು ನೋಡ್ಕೊಂಡು, ನನ್ನ ಯಜಮಾನರು ವಿದೇಶದಲ್ಲಿದ್ದರು ಕೆಲಸದಲ್ಲಿ, ಆಗ ಉದ್ಯಮವನ್ನು ನೋಡಿಕೊಂಡು yakshagana, ಆಗ ನನ್ನ ಗಂಡ ಸಪೋರ್ಟ್ ಇದ್ದ ಕಾರಣ ಇಷ್ಟ ಆದದ್ದು, ಇಲ್ಲದ್ರೆ ವ್ಯವಹಾರಕ್ಕೆ ಹೆಚ್ಚು ಗಮನ ಕೊಟ್ಟರೆ ನಮ್ಗೆ ಅಲ್ಲಿ ಪ್ರಾಫಿಟ್ ಬರ್ತದೆ.
ಹೌದು
ಇದು ನಮ್ಮ ಸೇವೆ.
ಹೌದು,
ನಾನು ರಾತ್ರಿ ಕೂತ್ಕೊಂಡು ಪ್ರಸಂಗವನ್ನು ಒಂದೊಂದ್ಸಲ ನಾನೇ ಓದಿ ಬರೀಲಿಕ್ಕುಂಟು ಅರ್ಥ, ಇಲ್ಲಾಂದ್ರೆ ಹಿರಿಯರಿಂದ ಕೇಳಿಕೊಳ್ತೇನೆ ಅರ್ಥಗಳೆಲ್ಲ ಕೆಲವರಲ್ಲಿ ಕೇಳಿ ಹೇಗೆ ಮಾಡುದು. ಹರೀಶ್ ಬಳಂತ ಮಗರು ಮತ್ತು ಸುಬ್ರಾಯ್ ಹೀಗೆ ಎಲ್ಲ ಗುರುಗಳು ನಮ್ಮಲ್ಲಿ, ಅವರೆಲ್ಲರಲ್ಲಿ ಕೇಳ್ತೇನೆ ಅಂತ ಬೇಕಾದ ಹಾಗೆ ಅವಕಾಶ ಅದನ್ನು ಹೇಳಿಕೊಟ್ಟು ಅದರಲ್ಲಿ ತೊಡಗಿಸಿಕೊಂಡಿದ್ದೇನೆ.
ಬೇಕಾದ
ಮಕ್ಕಳನ್ನು ತಯಾರಿಸ್ತಿದ್ದೇನೆ. ಪುಟ್ಟ ಪುಟ್ಟ ಮಕ್ಕಳಿಗೆ ಒಳ್ಳೆ ಕಲಾವಿದರಾಗಿದ್ದಾರೆ, ಸ್ಪರ್ಧೆಯಲ್ಲಿ ಬಹುಮಾನ ತರ್ತಾರೆ. ಈಗ ವೈಷ್ಣವಿ ಪಡುಬಿದ್ರಿ, ಛಾಯಾಲಕ್ಷ್ಮಿ, ಮತ್ತು ಅಶ್ವಿನಿ ಆಚಾರ್ಯ, ಮತ್ತು ಚೈತ್ರ, ಇವರೆಲ್ಲ ನಮ್ಮ ನನ್ನ ಇದರಲ್ಲಿ ಪಳಗಿದವರು, ಒಳ್ಳೆ ಒಳ್ಳೆ ಕಲಾವಿದರಾಗಿದ್ದಾರೆ. ಆಗ ನಮಗೆ ನಾವು ಹೇಳಿಕೊಟ್ಟದಕ್ಕೆ ನಮಗೊಂದು ಹೆಮ್ಮೆ ಆಗ್ತದೆ.
ಸಾರ್ಥಕತೆ ಬರ್ತದೆ.
ಮತ್ತು ನಾವು ಅಷ್ಟು ಅದರಲ್ಲಿ ತೊಡಗಿಸಿಕೊಂಡಿದ್ದೇನೆ ಕಲೆಯಲ್ಲಿ. ಕೇವಲ ಕಲಾವಿದೆಯಾಗಿ ಅಲ್ಲದೆ ಒಂದು ಸಂಘಟಕಿಯಾಗಿ ಎಲ್ಲರಿಗೂ ವೇದಿಕೆ ಕೊಡ್ತೇನೆ. ಈಗ ಮುಂಬೈಗೆ ಹೋಗುವಾಗ ನೀವು ಹೇಳಿದೆ, ಮುಂಬೈ, ದೆಹಲಿ, ಚೆನ್ನೈ ತುಂಬ ಕಷ್ಟ ಕರ್ಕೊಂಡು ಹೋಗಿ ಮಹಿಳೆಯರನ್ನು ವಾಪಸ್ ಕರ್ಕೊಂಡು ಬರ್ಬೇಕಾದ್ರೆ ನಮ್ಮ ಮೇಲೆ ಅಷ್ಟು ಜವಾಬ್ದಾರಿ ಇರ್ತದೆ.
ಹೌದೌದು, ಜವಾಬ್ದಾರಿ.
ಒಂದನೇದಾಗಿ ದೈವಾನುಗ್ರಹ, ಗಣಪತಿ ದೇವರು, ಕಟೀಲಮ್ಮ ಅನುಗ್ರಹ, ಮೂಕಾಂಬಿಕೆ, ಇವತ್ತು ದೇವರು ನನಗೆ ಒಂದು ಏನು ಹೇಳ್ತಾರೆ ಶಕ್ತಿ ಕೊಟ್ಟಿದ್ದಾರೆ. ಇಷ್ಟು ಹೆಣ್ಣು ಮಕ್ಕಳನ್ನು ಕರ್ಕೊಂಡೋಗಿ ಮತ್ತೆ ವಾಪಸ್ ನಾವು ಕಾರ್ಯಕ್ರಮ ಕೊಟ್ಟರು ಆ ಮಕ್ಕಳನ್ನು ಮನೆ ಮನೆಗೆ ಮುಟ್ಟಿಸಿ ಕೊನೆಗೆ ನಾನು ಮನೆಗೆ ಬರು ಆ ಬಂದು ಮುಟ್ಟುವಾಗ ಒಂದೊಂದ್ಸಲ ಬೆಳಿಗ್ಗೆ ಆಗಿರ್ತದೆ.
ಹೌದು,
ಆದ ಕಾರಣ ಹೆಚ್ಚಿನವರೆಲ್ಲ ಪೋಷಕರು ನನಗೆ ಸಪೋರ್ಟ್ ಆಗಿದ್ದಾರೆ, ಮಕ್ಕಳನ್ನು ಕಳುಹಿಸಿಕೊಡ್ತಾರೆ. ಹೀಗೆ ಎಲ್ಲರ ಬೆಂಬಲದಿಂದ ನಾನಿವತ್ತೊಂದು ಪೂರ್ಣಿಮಾ ಯತೀಶ್ ಒಂದು ಯಕ್ಷಗಾನದಲ್ಲಿ ತೋರಿಸಿಕೊಳ್ಳೋದಕ್ಕೆ ಕಾರಣ.
ಎಲ್ಲರ ಪ್ರಕಾರ ಗೌರವಕ್ಕೆ ಅರ್ಹ ವ್ಯಕ್ತಿಗೆ ವ್ಯಕ್ತಿ ನೀವು ಅಂತ ಹೇಳಿ ಇಷ್ಟು ವರ್ಷ ನಿಮ್ಮ ಸೇವೆಗೆ ಸಲ್ಲಬೇಕಾದಂತಹ ರಾಜ್ಯೋತ್ಸವ ಪ್ರಶಸ್ತಿ ಸಂದಿದೆ ಅಂತ ಹೇಳ್ತೇನೆ. ಬಹು ಮುಖ್ಯವಾಗಿ ಈಗ yakshagana ಕ್ಷೇತ್ರ ಅಂತ ಕೇಳಿದ್ರೆ ಒಂದಷ್ಟು ಆ, ಕಿರಿಯ ವಿದ್ಯಾರ್ಥಿಗಳೆಲ್ಲ ಬರ್ತಾ ಇದ್ದಾರೆ, ಹೆಜ್ಜೆಗಾರಿಕೆಯನ್ನ ಕಲಿತಾ ಇದ್ದಾರೆ, ಏನಾದ್ರೂ yakshagana ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳಿ ಬರ್ತಾರೆ, ಆ ಸಾಧನೆ ಶೀಘ್ರವೇ ಸಿಗಬೇಕು ಅಂತ ಹೇಳಿ ಅಂದುಕೊಳ್ತಾರೆ. ಸೊ ಅಂತವರಿಗೆ ನೀವೊಂದು ಯಕ್ಷಗಾನದ ಗುರುಗಳಾಗಿ, ಆ ಮಹಿಳಾ ಕಲಾವಿದೆಯಾಗಿ, ಆ ಕಿರಿಯ ವಿದ್ಯಾರ್ಥಿಗಳಿಗೆ ಅಥವಾ ಯಕ್ಷಗಾನದಲ್ಲಿ ನಾನು ಏನಾದ್ರೂ ಒಂದು ನನ್ನ ಡೆಡಿಕೇಶನ್ ಇರಬೇಕು ಅಥವಾ ನನ್ನ ಸಾಧನೆ ಮಾಡಬೇಕು ಅಂತ ಬರುವವರಿಗೆ ಏನು ಹೇಳುವುದಕ್ಕೆ ಇಚ್ಛೆ ಪಡ್ತೀರಿ ಅಂತ ಹೇಳಿ?
ನಾನು ಅದೇ ಹೇಳುದು, ಅಂದ್ರೆ ನಾವೆಲ್ಲ ಮೊದಲು ಕಷ್ಟಪಟ್ಟು ಒಂದು ಕಲಾವಿದರಾದದ್ದು.
ಎಂಬತ್ತೊಂಬತ್ತು ಹೇಳಿದ್ರೆ ಆಗ ಬಸ್ಸಿನ ವ್ಯವಸ್ಥೆ ಎಲ್ಲ ಯಾವುದಿಲ್ಲ. ನಾವು ಒಂದು ಮುಕ್ಕಾಲು ಗಂಟೆ ನಡೆದುಕೊಂಡು ಅಭ್ಯಾಸಕ್ಕೆ ಬರ್ತಿದ್ದೆವು. ಶಾಲೆಯಿಂದ ಬಂದು ನಮ್ಮ ಹೋಮ್ವರ್ಕ್ ಮುಗಿಸಿ ಅಭ್ಯಾಸಕ್ಕೆ ಬರ್ತಿದ್ದೆವು. ಅಲ್ಲಿ ಗುರುಗಳು ಏನು ಮಾಡ್ತಾ ಇದ್ರು ಹೇಳಿದ್ರೆ, ನಮ್ಮನ್ನು yakshagana ಆ, ಮುಖ್ಯ ಕಾರಣ ಅಂತ ಹೇಳಿದ್ರೆ ಶಿವರಾಮ್ ಪಣಂಬೂರವರು ನಮಗೆ ನಿರ್ದೇಶನ ಮಾಡುವಾಗ ಪ್ರಸಂಗದ ಮೊದಲು ನಾವು ಕೂತ್ರೆ ಏಳಿಕ್ಕಿಲ್ಲ, ಎಲ್ಲ ಪಾತ್ರಗಳನ್ನು ನಾವು ನೋಡಬೇಕು. ಹಾಗಾಗಿ ನಮ್ಗೆ ಅದು ಕರಗತ ಆಗಿದೆ. ಒಂದು ವೇಷದಿಂದ ಇನ್ನೊಂದು ವೇಷಕ್ಕೆ ನಾವು ಹಾರಬೇಕಾದ್ರೆ ಆ, ನಮ್ಗೆ ಅದು ನೋಡಿ ಅನುಭವ ಇರ್ತದೆ ಅಂತಂದ್ರೆ ಹೇಳಲಿಕ್ಕೆ ಬಿಡುದಿಲ್ಲ ಶಿಸ್ತು ಬರ್ತವಾಗ.
ಹೌದು ಹೌದು
ಆಗ ನಾವು ಮನೆ ಸೇರುವಾಗ ಎರಡು ಗಂಟೆ ಆಗ್ತಾ ಇತ್ತು, ಮತ್ತೆ ಬೆಳಿಗ್ಗೆ ಎದ್ದುಕೊಂಡು ಶಾಲೆಗೆ ಹೋಗ್ಬೇಕು. ಆಗ ನೀವೊಂದು ಪ್ರಶ್ನೆ ಕೇಳಿದೆ, ಯಾವ ಪಾತ್ರ ಮಾಡಿದ್ದೀರಿ ಅಂತ. ದೇವೇಂದ್ರ ಬಲ ಮಾಡಿದ್ದೇನೆ, ಹಾಸ್ಯ ಮಾಡಿದ್ದೇನೆ, ದೇವಿ ಮಾಡಿದ್ದೇನೆ, ಬಣ್ಣದ ವೇಷ, yakshagana ಪ್ರಸಂಗದ ಯಾವ ಎಲ್ಲ ಪಾತ್ರ ಉಂಟು ನೋಡಿ ಎಲ್ಲವನ್ನೂ ಮಾಡಿದ್ದೇನೆ. ದೇವಿ ಮಹಾತ್ಮೆಯ, ಸುಪಾರ್ಶಕ, ಮಧುಕೈಟಭರು ಎಲ್ಲವನ್ನೂ ಮಾಡಿದ್ದೇನೆ. ಮಾಡಿ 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 ನಾವು ಪಳಗಿದ್ದೇವೆ. ಆ ಪಾತ್ರದ ಬಗ್ಗೆ ಚಿತ್ರಣೆ, ದೇವೇಂದ್ರ ಬಲ ಮಾಡುವಾಗ ದೇವೇಂದ್ರ ಕುಣಿಯುವುದನ್ನು ನೋಡಿ ಆ ದೇವೇಂದ್ರನ ಹೇಗೆ ನಾಟ್ಯ ಅಂತ ನಮ್ಗೆ ಸುಲಭದಲ್ಲಿ ಕಲಿತುಕೊಳ್ಳಿಕ್ಕಾಗ್ತದೆ.
ಹ್ಮ್ ಹೌದು
ಹಾಗೆ ನಾವು ಕಷ್ಟಪಟ್ಟು, ಮತ್ತೆ ನಾನು ಹೇಳಿದೆ ಕಟೀಲು ಮೇಳದವರ ಆಗೆಲ್ಲ ನೋಡಿ ಯೂಟ್ಯೂಬ್ ನೋಡ್ಲಿಕ್ಕಿಲ್ಲ, ಟಿವಿಯಲ್ಲಿ ನೇರವಾಗಿ ಹೋಗಿ ಕೂತು ನೋಡುದು.
ಹೌದು ಹೌದು
ಯಕ್ಷಗಾನದ ಒಡ್ಡೋಲಗ ಪರಂಪರೆ, ದೇವೇಂದ್ರನ ಒಡ್ಡೋಲಗ ಆಗ್ಲಿ, ಬಣ್ಣದ ವೇಷ ಆಗ್ಲಿ, ಬರುವ ಕ್ರಮ, ನಿರ್ಗಮನ ಅಥವಾ ಮಹಿಷಾಸುರ ಹೊರಗಿಂದ ಬರುವ ಕ್ರಮ, ಇದೆಲ್ಲವನ್ನು ನಾವು ನೋಡಿ ಅಧ್ಯಯನ ಮಾಡಿದ್ದು.
ಹೌದು ಹೌದು ಹೌದು
ಆಗ ನಮ್ಗೆ ಯಾವುದೇ ಮೂಲಗಳಿಲ್ಲ, ಬಣ್ಣಗಾರಿಕೆ ಆಗಲಿ ಯಾವುದಿಲ್ಲ. ಈಗಿನ ಮಕ್ಕಳು ಏನು ಹೇಳಿದ್ರೆ, ನೀವು ಹೇಳಿದ ಹಾಗೆ ಒಂದು ವೇಷ ಮಾಡಿದ್ರು, ಫೋಟೋ ತೆಗೆದ್ರು, ಫೇಸ್ಬುಕ್ ವಾಟ್ಸಪ್ ಹೇಳಿದ್ರು, ಹಾಕಿದ್ರು ದೊಡ್ಡ ಕಲಾವಿದರು ಅಂತ.
ಸ್ಟೇಟಸ್ಗೆ ಹಾಕಿ.
ಮತ್ತೆ ಈಗ ಏನ್ ಮಾಡ್ತಾರೆ ಹೇಳಿ, ಒಂದೆರಡು ವೇಷ ಮಾಡಿ ಆ ಚಂದ ಕುಣಿದ ಹೇಳಿ ಕೂಡ ಆ ಮಕ್ಕಳಿಗೆ ಪುರಸ್ಕಾರ ಪ್ರಶಸ್ತಿ ಕೊಡುವಾಗ ಆ ಮಕ್ಕಳಿಗೆ ಏನಾಗ್ತದೆ, ನಾವು ದೊಡ್ಡ ಕಲಾವಿದ್ರು ಆ ಆ ರೀತಿ ಬರ್ತದೆ.
ಹೌದು ಹೌದು ಹೌದು
ನಾನು ಹೇಳುದು ಎಂತ ಹೇಳಿದ್ರೆ, ಮಕ್ಕಳು ಒಂದು ಕಲೆಯಲ್ಲಿ ತೊಡಗಿಸಿಕೊಂಡು ಅದನ್ನು ಆಸ್ವಾದಿಸ್ಬೇಕು, ಅವರು ಹಂತ ಹಂತವಾಗಿ ಬೆಳಿಬೇಕು. ಈಗಿನ ಮಕ್ಕಳಿಗೆ ಮೇನ್ ವೇಷವೇ ಬೇಕು.
ಬೇಕು. ಹೌದು
ಯಾ ಮತ್ತೆ ಅದನ್ನು ನಮ್ಗೆ ಅದು ಪಾತ್ರ ಬಂದು ಕಲಿಯದೆ ಹೆಜ್ಜೆಗಾರಿಕೆ ಆಗಿರುವುದಿಲ್ಲ. ಒಂದು ಏನಾದ್ರೂ ಸ್ಕೂಲಿಗೆ ಮಾಡಿ ಅಂತ ಹೇಳಿದ್ರೆ ಮಕ್ಕಳು ಬಂದು ಕೇಳುವಂತ ಪ್ರಶ್ನೆ, ಟೀಚರ್ ನನ್ಗೆ ಯಾವ ಪಾತ್ರ, ಯಾವ ಪ್ರಸಂಗ ಅಂದ್ರೆ ಅದನ್ನು ಕಲಿಯುವುದಿಲ್ಲ ಅಂತ.
ಹೌದು ಹೌದು ಹೌದು
ಈಗ ನಿಜಕ್ಕೂ ಹೇಳಿದ್ರೆ ಎಷ್ಟೋ ಸದವಕಾಶಗಳುಂಟು. ಹಲವಾರು ನಮ್ಮ ಗುರುಗಳೆಲ್ಲ ಹಿರಿಯರೆಲ್ಲ ಈಗ ಎಲ್ಲ ಯುವ ಕಲಾವಿದರೆಲ್ಲ ಎಲ್ಲ ಕಡೆ yakshagana ಹೇಳಿಕೊಡ್ತಾ ಇದ್ದಾರೆ, ಒಳ್ಳೊಳ್ಳೆ ಗುರುಗಳಿದ್ದಾರೆ, ಮಕ್ಕಳಿಗೆ ಅವಕಾಶ ಉಂಟು. ಅದು ವಿಷಯ ನೀವು ಹೇಳಿದಾಗೆ ಮಕ್ಕಳು ಒಮ್ಮೆಲೆ ಮೇಲೆ ಹೋಗ್ಬೇಕು ಅಂತ ಹಂತ ಹಂತವಾಗಿ ಬರುವುದಕ್ಕಿಲ್ಲ.
ಹೌದು
ಮತ್ತೆ ಕೆಲವರು ಏನು ಮಾಡ್ತಾರೆ, ನಾನಿಷ್ಟು ವೇಷ ಮಾಡಿದೆ ಅಂತ, ಆ ವೇಷವನ್ನು ಹೇಗೆ ಮಾಡಿದೆ ಅಂತೆಲ್ಲ ನಮ್ಗೆಲ್ಲ ಹೇಳಿಕೊಡ್ತಾ ಇದ್ರು.
ಮಾಡಿ
ಆ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರು ಒಂದು ದಿವಸ ನಂದು ಅರ್ಜುನ ವೇಷ ಆಗುವಾಗ ಕೂತ್ಕೊಂಡು ನೋಡ್ತಾ ಇದ್ರು ಟೌನಲ್ಲಿ. ಮತ್ತೆ ಹೇಳಿದ್ರು, ಮಾಡಿದ್ದೆ ಅವರಿಗೇನೆ ಮಾಡಿದ್ದೆ ಸಾತ್ವಿಕ ಪಾತ್ರ, ಸಂತೋಷ ಆಯ್ತು, ಇನ್ನೂ ಕೂಡ ಸಾತ್ವಿಕತೆ ಬರಬೇಕು, ನೀನು ಮಾಡುದು ರಾಕ್ಷಸನ ವೇಷ ಆದ ಕಾರಣ ಸ್ವಲ್ಪ ಛಾಯೆ ನಾವು ಅದನ್ನು ಸ್ವೀಕರಿಸ್ತೇವೆ ಅಂತ.
ಹೌದು ಬರಬೇಕು. ಹೌದು
ನಾನು ಎಲ್ಲಿ ಹೋದ್ರು ತಪ್ಪು ಏನು ಅಂತ ಹೇಳ್ತಿದ್ದೆ ಮೊದಲು. ನಮ್ಮ ಗುರುಗಳು ನಮ್ಮನ್ನು ಇಷ್ಟರವರೆಗೆ ಹೊಗಳಿದ್ದೇ ಇಲ್ಲ, ನೀವು ಅಷ್ಟು ಚಂದ ಮಾಡಿದ್ರಿ ಯಾವುದು ಕೂಡ. ಈಗಲೂ ಅಷ್ಟೇ ಅವರು, ನಾನೊಂದು ಗುರುವಾಗಿ ನನ್ನನ್ನು ಎಲ್ಲರೂ ಅಭಿನಂದಿಸುವಾಗ ಅವರು ಎಷ್ಟು ಸಂತೋಷ ಪಡ್ತಾರೆ ಹೇಳಿದ್ರೆ ಅದು ಅವರ ಮನದಲ್ಲೇ ಉಂಟು ಹೇಳಿದ್ರೆ ಅದನ್ನು ಪ್ರಕಟಪಡಿಸುವುದಿಲ್ಲ, ಮೌನವಾಗಿ ಸ್ವೀಕರಿಸ್ತಾರೆ.
ಹೌದು
ಮೊನ್ನೆ ಅವರು ಕೂಡ ಒಬ್ರು ಹೇಳುವಾಗ ಪೂರ್ಣಿಮಕ್ಕ ಶಿಸ್ತನ್ನು ಬಿಡಲಿಲ್ಲ, ಅವರೊಂದು ಹೇಳಿಕೊಡುವ ಕ್ರಮ ಉಂಟು, ಆ ಒಂದು ಪರ್ಫಾರ್ಮೆನ್ಸ್ ಒಳ್ಳೆ ಉಂಟು ಹೇಳುವಾಗ ಸಂತೋಷ ಪಡ್ತಾರೆ. ಹಾಗಂತೇಳಿ ಹೊಗಳುದಿಲ್ಲ, ಹೊಗಳಬಾರ್ದು ನಮ್ಮನ್ನು, ಹೊಗಳಿದ್ರೆ ನಾವು ಏರ್ತೇವೆ.
ಹೌದು ಹೌದು
ನಮ್ಮನ್ನು ಕುಗ್ಗಿಸಿಯೇ ಬೆಳೆಸಿದ್ದು ಗುರುಗಳು.
ತಲೆಗಡರ್ತದೆ ಅಂತ ಹೇಳಿ. ಹೌದು ಹೌದು
ನೀನು ಇನ್ನು ಮಾಡಿದ್ದು ಸರಿಯಾಗಲಿಲ್ಲ, ಇನ್ನೂ ಮಾಡಬೇಕು. ರಂಗಸ್ಥಳದಲ್ಲಿ ಏನಾದರೂ ಇತ್ತೀಚೆಗೆ ಕೆಲವೆಲ್ಲ ಹೊಸ ಕ್ರಮಗಳನ್ನು ಸ್ವಲ್ಪ ಚೂರು ಅಳವಡಿಸಿದ್ರೆ ಅವ್ರು ಎಲ್ಲಿಯಾದ್ರೂ ಕಂಡ್ರೆ ಬೈಲಿಕ್ಕೆ ಉಂಟು, ನೀನು ಯಾಕೆ ಮಾಡಿದ್ದು ಅಂತ.
ಬಂದಿದೆ.
ಇಲ್ಲ ಗುರುಗಳೇ, ಈಗಿನ ಒಂದು ಇದಕ್ಕೆ ಬೇಕಲ್ಲ ಹೇಳಿದ್ರೆ ಬಿಡಬಾರ್ದು ಕ್ರಮ ಅಂತ ಸಂಪ್ರದಾಯ. ಅವರು ಹೇಳಿದ್ದನ್ನು ನಾವು ಅಂದರೆ ಭಯಭಕ್ತಿಯಿಂದ. ಈಗಿನ ಮಕ್ಕಳಿಗೆ ನಾವು ಸತ್ಯ ಹೇಳ್ಬೇಕಂದ್ರೆ ಮೊದಲಿನ ಗುರು ಎಂಬುದಿಲ್ಲ, ಅವರಿಗೆ ಬೇಕು yakshagana, ಅವರಿಗೆ ಬೇಕು ವೇಷ.
ಹೇಗೆ ಬದಲಾಯಿಸಬಹುದು, ಅವರು ಹೇಗೆ ಬದಲಾವಣೆ ತರಬಹುದು ಅಂತ ಹೇಳಿ.
ಮಾಡ್ಬೋದು. ಈಗ ಅದನ್ನು ಅವರ ಮನೆಯವರವರಿಗೆ ಮಕ್ಕಳಿಗೆ ತುಂಬಿಸ್ಬೇಕು, ನೀವು ಇದನ್ನು ಕಲಿ, ಅದರಲ್ಲಿ ಎಲ್ಲ ಅದರ ಬಗ್ಗೆ ತಿಳಿದುಕೋ. ಮತ್ತೆ ಈಗಿನ ಮತ್ತೆ ಒಂದು ಏನು ಹೇಳಿದ್ರೆ, ಈಗ ಎಜುಕೇಶನ್ಗೆ ಎಷ್ಟು ಪ್ರಾಶಸ್ತ್ಯ ಇರುವ ಕಾರಣ ಕಲೆಯಲ್ಲೇ ಮುಂದುವರಿಲಿಕ್ಕೆ ಕೆಲವರಿಗೆ ಕಷ್ಟ, ಮತ್ತೆ ಕೆಲವರಿಗೆ ಆಸಕ್ತಿ ಇದ್ದವರಿಗೆ ಪ್ರೋತ್ಸಾಹ ಇರುವುದಿಲ್ಲ.
ಹೌದು, ಕಷ್ಟ ಇದು.
ಕೆಲವರು ತುಂಬ ಒಳ್ಳೆ ವೇಷಧಾರಿಯಾಗಿ ಮುಂದುವರಿತೇನೆ ಅಂತ ಹೇಳುವಾಗ ಮದುವೆಯಾಗಿ ಯಾವುದೋ ಕಡೆ ಹೋಗ್ತಾರೆ.
ಹೌದು ಹೌದು ಹ್ಮ್
ಕೆಲವೆಲ್ಲ ಅನಾನುಕೂಲತೆ. ಆದರೆ ನಾನು ಮಕ್ಕಳಿಗೆ ಹೇಳುದಿಷ್ಟೇ, ಎಲ್ಲೇ ಕಲಿಯಿರಿ ಮಕ್ಕಳೇ, ಅದನ್ನು ಚಂದವಾಗಿ ಕಲಿತು ಆ ಪಾತ್ರದ ಚಿತ್ರಣವನ್ನು, ಈಗ ಬಬ್ರುವಾಹನ ಬೇರೆ, ಅಭಿಮನ್ಯು ಬೇರೆ, ಸುಧಾ ನಮಗೆ ಹಾಗೆ ಹೇಳಿಕೊಟ್ಟಿದ್ದಾರೆ ನೋಡಿ.
ಹೌದು ಹೌದು
ಈಗ ನೀವು ಕಂಡಾಗ ಎಲ್ಲರೂ ಒಂದೇ, ಪಾತ್ರಗಳ ವಿಭಿನ್ನತೆ ಅದು ತೋರಿಸಿಕೊಡುವುದಿಲ್ಲ ನಮ್ಗೆ.
ಒಂದೇ. ಹೌದು, ತೋರಿಸ್ಕೊಡುದು.
ಇವರೆಲ್ಲ ಸುಧಾ ಅದು ಹೀಗೆ, ಈ ಪಾತ್ರಗಳು ಹೀಗೆ ಬರಬೇಕು, ಸುಧನ್ವ ಅದರದ್ದೊಂದು ಮೌಲ್ಯ ಬೇರೆ, ತೂಕದ ವೇಷ ಅದು. ಹಾಗೆ ನಾವು ಬಬ್ರುವಾಹನ ಒಂದು ಟೈಪ್, ಸುದರ್ಶನ, ಹಾಗೆ ಪಾತ್ರಗಳ ಬಗ್ಗೆ ಮಕ್ಕಳಿಗೆ ನಾನು ಹೇಳಿಕೊಡ್ತಾ ಇರ್ತೇನೆ ಆದಷ್ಟು. ಆದರೆ ಮತ್ತೆ ಕೆಲವು ಮಕ್ಕಳಿಗೆ ಕ್ಲಾಸಿಗೆ ಬರುವುದಿಲ್ಲ, ನಿಮಗೆ ಪರಂಪರೆಯಲ್ಲಿ ಕೆಲವು ಮಕ್ಕಳು ಎಂತ ಹೇಳ್ತಾರೆ, ಹುಷಾರಿರ್ತಾರೆ, ಪಕ್ಕ ಸ್ವೀಕರಿಸ್ತಾರೆ.
ಸ್ವೀಟ್.
ಒಳ್ಳೆ ಒಳ್ಳೆ ಕಲಾವಿದರು ಈಗ ಕೂಡ ಬಾಲ ಕಲಾವಿದರು ಕೆಲವರಿದ್ದಾರೆ ಇಲ್ಲಿ ಯಕ್ಷ ಪೂರ್ಣಿಮಾ ತರ ಮಕ್ಕಳನ್ನು ನಾನು ನಾನು ಹೇಗೆ ತರಿಸ್ತೇನೆ ಹೇಳಿದ್ರೆ.